ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ ಏನು ನಾನು ನಿನ್ನೆ ವಿಡಿಯೋ ಮಾತಾಡಿ ಇಷ್ಟು ಅಪ್ಲೋಡ್ ಮಾಡೀನಿ. ಸೊ ಅದು ಯಾರೂ ತಲೆ ಕೆಡಿಸ್ಬೇಡ್ರಿ. ಮತ್ತು ನಾನು ವಿಡಿಯೋ ಚಾನಲ್ದಾಗ ಡೈಲಿ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡತ್ತಿರ್ತನು. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವತ್ತಿಗೂ ನನಗಿರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣಂತೆ. ಸೊ ಬರ್ರಿ.
ಸೊ ಪ್ಲೀಸ್ ಸರಪಕರ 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 ಸರಪಕ ಸರಪಕರ ಸರಪ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
A few moments later.
So finally ಇಲ್ಲೇ ನೋಡತ್ತೀರಿ, ಈಗ ನೀರು ಅದಾವು. ಸೊ ನೀರು ಅಂತ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಬಂದವು. ಸೊ ಇದು ನೀರು ಬಂದ ಮುಂಜಾನೆ ಲೇಟಾಗಿ ಅಂದ್ರೆ ಸುಮಾರು 8 ಗಂಟೆಗದು ನೀರು ಬಂದವು. ಸೊ ನೀರು ಬಂದವು, ನೀರು ತುಂಬ್ಕೋಬೇಕು. ಇಲ್ಲೇನು ಜಸ್ಟ್ ಹಂಗೆ ನೋಡತ್ತೀರಿ, ಇವ ನೀರು ಜಸ್ಟ್ ಹಂಗೆ ಬಂದವು. ಈಗ ನಾವು ಇವಾಗ ನೀರು ತುಂಬ್ಕೊಂಡು ಒಳಗೆಲ್ಲ ನೀರು ತುಂಬ್ಕೋಬೇಕು ಮನೆ ಒಳಗೆ. ಸೊ ಈಗ ಏನು ಮಾಡೋಣ, ಕೊಡ ಅದು ಎಲ್ಲ ಐತೆ, ಸ್ವಲ್ಪ ಗಲೀಜು ಇರ್ತಾವಲ್ಲ, ನೀರು ಹಂಗೆ ಇಟ್ಟಿರ್ತೀವಿ. ಸೊ ಅದ್ರ ಸಂಬಂಧ ಈಗ ನೀರು ಬಂದವು, ಅದು ತೊಳೆದಕ್ಷಿಂದ ಕೊಡ ತುಂಬೋಣಂತ. ಇದು ಅಷ್ಟೇ ಅಲ್ಲದೆ ಇನ್ನು ನೋಡ್ಬೇಕಿನ್ನ ನೀರು ಎಷ್ಟು ಹಿಡಿತಾವು ಮನೆ ಒಳಗೆ ಅಂತಾರೆ. ಒಂದೇ ಕೊಡ ಅಂತಲ್ಲ, ಸೊ 2-3 ಕೊಡ ಅದಾವು. ಸೊ ಅವೆಲ್ಲ ತುಂಬ್ಕೊಂಡು ಒಳಗೆ ಮನೆ ಒಳಗೆ ನೀರೆಲ್ಲ ಮನೆ ಒಳಗೆ ಮತ್ತು ಇಲ್ಲಿ ಬಾಜುಕ ನೀರು ಇದಲ್ದೆ ಇನ್ನೊಂದು ಜಾಗ ಐತೆ, ಅಲ್ಲಿ ಭೀ ನೀರು ತುಂಬ್ಕೋಬೇಕು ನಾ. ಸೊ ನೀರು ಭಾಳ ಲೇಟ್ ಮಾಡ್ಬಂತ ಮೊದ್ಲು ಈಗ ಡ್ಯೂಟಿ ಟೈಮು ಲೇಟ್ ಆಗಿತ್ತಲ್ಲ. ಸೊ ಅದ್ರ ಸಂಬಂಧ ನಾವೀಗ ಇದು ಎಷ್ಟು ಏನು ಮಾಡೋಣ ಅಂತಂದ್ರೆ, ಸೊ ಇದು ಕೊಡೋಣ ತೊಳಿನಂತ. ಇಲ್ಲ ಐತ್ಲ ಇದು ಕೊಡಕಾಯ, ಇದು ಕೊಡ ತೊಳೆದ ಈಗ ನೀರು ತುಂಬ್ಕೊಂಡು ಸರ್ದಿ ಬಂದಿತ್ತು, ನಮ್ದು ಬಂದೈತಿ ಇವತ್ತು ನೀರು ತುಂಬ್ಕೊಳ್ಳೋ ಪಾಳೆ. ಸೊ ಅದಕ್ಕೆ ಈಗ ಆಲ್ಮೋಸ್ಟ್ ಕೊಡ ತುಂಬಲಕ್ಕೆ ಬಂದೈತಿ. ಈಗ ಅದು ತುಂಬಿದ ಬಳಿಕ ಕೊಡ ಚೇಂಜ್ ಮಾಡಿ ಇದು ಕೊಡ ಹಚ್ಬೇಕು. ಸೊ ಇಲ್ಲಿ ನೋಡತ್ತೀರಿ, ಇದೇನು ದೂರಿಂದ ಇದು ಸಣ್ಣಗೆ ಸಣ್ಣಗೆ ನೀರು ಬರ್ತಾವೆ. ಚಾವಿ ಬಂದ್ ಮಾಡ್ರೂ ಅಲ್ಲಿ ನೀರು ಸಣ್ಣಗೆ ಲೀಕ್ ಆಲತೈತಿ. ಸೊ ಅದನ್ನು ಚೇಂಜ್ ಮಾಡ್ಕೋಬೇಕು. ಸೊ ಫೈನಲಿ ಇಲ್ಲಿ ಆಲ್ಮೋಸ್ಟ್ ಒಂದು ಕೊಡ ತುಂಬಿದಂಗೆ ಆತು. ಸೊ ಎರಡನೇ ಕೊಡ ಅಲ್ಲಿ ನೀರು ತುಂಬಕ್ಕೆ ಹಾಕಿದ್ನಿ. ಸೊ ಈಗ ಎರಡು ಕೊಡ ತೊಗೊಂಡು ಹೋಗಿ ಅಲ್ಲಿ ಮನೆಯಾಗ ಸೂರಿ ವಾಪಸ್ ತೊಗೊಂಡು ಬರ್ಬೇಕಿನ. ಸೊ ಫೈನಲಿ ಇಲ್ಲಿದ ನೀರದು ಏನಿದ್ದಿಲ್ಲ ತೊಗೊಂಬರ್ದ ಇಲ್ಲಿ ಕೆಲಸ ಇಲ್ಲಿ ತುಂಬಿಟ್ಟಿನಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ 3 ಕೊಡ ಅದಾವು. ಒಂದು ಇನ್ನೊಂದು ಕೊಡ ಇತ್ತು, ಅದ ಮಣ್ಣು ಬಿದ್ದ ಒಡೆದೈತಿ. ಸೊ ಅದ್ರ ಸಂಬಂಧ 3 ಅದಾವ ಈಗ. ಸೊ ಆಲ್ಮೋಸ್ಟ್ ಟಾಕಿ ನಮ್ಮ ಟಾಕಿದ ಏನೈತ್ಲ ಎಲ್ಲ ಪೂರ್ತಿ ಟ್ಯಾಂಕ್ ನೀರು ತುಂಬಿದ್ದದ. ಯಾಕಂತಂದ್ರೆ ನೀರು ಒಮ್ಮೆ ಎಮರ್ಜೆನ್ಸಿ ಬರ್ತಾವೆ, ಬರಂಗಿಲ್ಲ. ಸೊ ಅದ್ರ ಸಂಬಂಧ ನಾವೇನು ಮಾಡ್ತೀವಿ, ನೀರು ಯಾವಾಗ ಬಂದಿರ್ತಾವಲ್ಲ ಅವಾಗ ಎಲ್ಲ ಕಡೆ ಮನ್ಯಾಗ ಎಲ್ಲ ಕಡೆ ಸೊ ನೀರು ಫುಲ್ ಅಂದ್ರೆ ಫುಲ್ ತುಂಬಿಡ್ತೀವಿ. ಅದ್ರ ಮ್ಯಾಗ ಪ್ಲೇಟ್ ಇಟ್ಟು ಮುಚ್ಚಿಟ್ನಿ, ಯಾಕಂದ್ರೆ ಏನಾರ ಬೀಳಬಾರ್ದು ಮಾಡಬಾರ್ದು ಅಂತ ಹೇಳ್ಕಿಸಿಂದ. ಸೊ ಪ್ಲೇಟ್ ಮುಚ್ಚಿಟ್ನಿ.
ಸೊ ಫೈನಲಿ ಇಲ್ಲಿ ಮರಿಗಳು ಅನ್ಕ ಜಿಗಿದಾಡ್ತಾವೆ. ಒಂದು ವಿಷಯ ನಿಮಗೇನು ಹೇಳ್ಕೊಬೇಕಪ್ಪ ನಾ ಇವತ್ತಂತಂದ್ರೆ, ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸ್ಲತ್ತಲ್ಲ, ಇದು ಆಕಳ ನಿಂದ್ರ ಜಾಗ ನಮ್ದು. ಸೊ ಇದು ಈಗ ಆಕಳು ಇಲ್ಲ, ಕರನೂ ಇಲ್ಲ. ಸೊ ಎಲ್ಲಿ ಹೋದು ಏನದು ಅಂತೇಳಿ ಹೀಗೆ ಹೇಳ್ತನು. ಸೊ ಎಲ್ಲಿ ಹೋದು ಅಂತಂದ್ರೆ, ಅವ ನಮ್ಗೆ ಇಲ್ಲಿ ನಾನು ಕೆಲ್ಸಕ್ಕೆ ಹೋಗವ, ಪಪ್ಪನೂ ಕೆಲ್ಸಕ್ಕೆ ಹೋಗೋರ, ಮನ್ಯಾಗ ಹೆಣ್ಮಕ್ಳಿಗೆ ಎಷ್ಟು ಕೆಲಸ, ಅದೆಲ್ಲ ಕೆಲಸ ಲೋಡ್ ಭಾಳ ಬೀಳತ್ತು. ಸೊ ಅದ್ರ ಸಂಬಂಧ ನಾವೇನು ವಿಚಾರ ಮಾಡಿದ್ವು, ನಾವು ಅಲ್ದ ಮಾರೋದು ಬೇಡ, ಯಾರಿಗಾರ ಸಾಕೋರು ಕೊಡೋಣ ಅಂತ ಹೇಳಿ ಕಿಶಿಂದ ವಿಚಾರ ಮಾಡಿ ಕಿಶಿಂದ ಆಕಳ ಮತ್ತು ಕರ ಎರಡೂ ಅಲ್ಲಿ ಒಬ್ರು ಬೇರೆದವ್ರು ಸಾಕ್ತಾರಂತ ಅಂದರು. ಸೊ ಅದ್ರ ಸಂಬಂಧ ಮಾರದ್ರ ಕೆಟ್ಟಾತೈತಿ, ಗೋಮಾತೆ ಅದಳ. ಸೊ ಅದ್ರ ಸಂಬಂಧ ಸೊ ಯಾರಿಗಾರ ಸಾಕೋರು ಕೊಡೋಣ ಅಂತ ಹೇಳಿ ಕಿಶಿಂದ ವಿಚಾರ ಮಾಡಿ ಸಾಕೋರು ಕೊಟ್ಟಿದ್ದೆವು. ಸೊ ಫೈನಲಿ ಇಲ್ಲಿ ನೀರು ಅನ್ಕ ಜಬರ್ದಸ್ತ್ ಅಂದ್ ಜಬರ್ದಸ್ತ್ ಕಾದಾವು. ಸೊ ಇಲ್ಲಿ ಮಮ್ಮಿ ಏನು ಮಾಡತ್ತಾರು ಅಂತ ನೋಡೋಣ ಅಂತ. ಸೊ ಇದು ಮಮ್ಮಿ ಕೈಯಾಗ ಇಲ್ಲಿ ನೋಡ್ರಿ, ಇಲ್ಲಿ ಮುಳ್ಳು ಮುರಿದೈತಿ. ಸೊ ಮುಳ್ಳು ತೆಗಿದೈತಿ, ಈಗ ತೆಗಿಲತ್ತಾರ ಸಾವ್ಕಾಸ್ ಕುತ್ಕೊಂಡ. ನಾ ತೆಗಿತ್ನನಿ ಅದು ಅವ್ರ ಮಮ್ಮಿ ಏನಂದ್ರು ಬೇಡ ನಂಗೆ ಅಳಗ್ತೈತಿ. ಸೊ ಅದ್ರ ಸಂಬಂಧ ಸೊ ನನಗೆ ಎಷ್ಟು ಆದತ್ತು ಸಾವ್ಕಾಸ್ ತಕೋತನದಂದ್ರು. ಸೊ ಫೈನಲಿ ಇಲ್ಲಿ ನೀರು ಅನ್ಕ ಜಬರ್ದಸ್ತ್ ಅಂದ್ರೆ ಎಲ್ಲ ಕಡೆ ತುಂಬಿದ್ದು ಆತು. ಎಷ್ಟರ ನೀರು ಬಂದಾವ ಈಗ. ಸೊ ಇಲ್ಲಿ ನೋಡ್ತಿರ್ಬೋದು ಮುಳ್ಳು ತೆಗದಾರತ್ತ. ಸೊ ಬ್ಲರ್ ಆದಗಪ್ಪ. ಹಾಂ, ಇಲ್ಲಿ ಕಾಣಿಸ್ತು ನೋಡ್ರಿ. ಹಾಂ, ಇಲ್ಲಿ ಮುಳ್ಳು ಇದು ಸಣ್ಣ ಮುಳ್ಳು ಐತಿ. ಸೊ ಅವ್ರಿಗೆ ಅಟ್ಟ ಒಂದು ಸ್ವಲ್ಪ ಏನು ಮಾಡ್ಲಾತೈತೆ. ಸೊ ಅದ್ರ ಸಂಬಂಧ ಮುಳ್ಳು ತೆಗ್ದಾರು. ಸೊ ಇಲ್ಲಿ ನೋಡ್ತಿರ್ಬೋದು ನೀರು ಅನ್ಕ ಜಬರ್ದಸ್ತ್ ಜಬರ್ದಸ್ತ್ ಕಾದಾವು. ಇಲ್ಲಿ ನೀರು ಅನ್ಕ ಎಟ್ಲೆ ಬೇಕಾದ್ರೆ ನೀರು ಅದಾವು. ಸೊ ಎಲ್ಲ ಕಡೆ ನೀರು ತುಂಬ್ಕೊಂಡಿದ್ದಾಯ್ತು ಇವತ್ತು. ಸೊ ಫೈನಲಿ ಈಗ ಒಂದು ಸ್ವಲ್ಪ ವ್ಯೂ ನೋಡ್ಕೊಂಬರೋಣಂತ ಬರ್ರಿ. ಸೊ ಇದು ಮುಂಜಾನೆ ಎದ್ದ ಹೂವಿಂದ ವಾತಾವರಣ. ನಮ್ಮ ಮನೆ ಮುಂದೆ ಎಷ್ಟು ಚಂದ ಹೂ ಹೂ ಆಗ್ಯಾವು. ಸೊ ಅದು ವೈಟ್ ಹೂ ಆಗಿರ್ಬೋದು, ಇದು ಆಗಿರ್ಬೋದು, ಎಲ್ಲಾನು ಚಂದಂಗೆ ಇವತ್ತು ಶುಭ್ರಂಗೆ ಆಗ್ಯಾವ. ಇವತ್ತು ದೇವ್ರ ಪೂಜೆ ಅನ್ಕ ಜಬರ್ದಸ್ತ್ ಹಂಗೆ ಹೂವಿಂದಾಗ ಅಲಂಕಾರ ಆತೈತೆ ಅಂತೇಳಿ ನಾ ಭಾವಿಸ್ತೇನೆ. ಸೊ ಇದಷ್ಟೆಲ್ಲ ಇಲ್ಲಿ ನೋಡ್ರಿ, ವೆರೈಟಿ ವೆರೈಟಿ ಹೂಗಳು ಆಲತ್ತವು ಸಣ್ಣ ಸಣ್ಣಂಗೆ ಎಲ್ಲ. ಸೊ ಫೈನಲಿ ಈಗ ಆಡುಗಳಂತ ಶಿಸ್ತಂಗೆ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಒದರತ್ತವು. ಸೊ ಅದ್ರ ಹೊರಗೆ ತರುಣಂತ. ಸೊ ಬರ್ರಿ. ಇಲ್ಲಿ ಮರಿಗಳು ಅನ್ಕ ಶಿಸ್ತು ಜಿಗದಾಡ್ಲತ್ತಾವು, ಯಾಕಂದ್ರೆ ಈ ಗಾಡಿ ಆಸೆ ಪಟ್ಟು ತೊಗೊಂಡಿಲ್ಲ, ಅದನ್ನು ಸ್ಕ್ರ್ಯಾಚ್ ಕೊಡ್ಲತ್ತಾವ ಒಟ್ಟು ಶಿಸ್ತು. ಸೊ ಹೊಡಿನಂತ ಅವ್ರಿಗೆ ಹೊರಗೆ ತರೋಣಂತ ಬರ್ರಿ. ಸೊ ಇಲ್ಲೇನ ನೀವು ನೋಡತ್ತೀರಿ, ಇದು ಏನೈತಲ್ಲ ನಮ್ದು ಆಡುಗಳು ಹೊರಗೆ ಬಿದ್ದು ಈಗ. ಸೊ ಇದ್ರನ್ನ ಶಿಸ್ತು ಅಂದ್ರೆ ಶಿಸ್ತಂಗೆ ಜಬರ್ದಸ್ತ್ ಹಂಗೆ ಇಲ್ಲಿ ಕಟ್ಟಿನಿ, ಕಟ್ಟತ್ತೀನಿ ನಾನು ಒಂದೊಂದೊಂದು ಒಂದು ಕೆಲವೊಂದು ಸಿಗುದಿಲ್ಲ ನನಗೆ, ಕಾಡ್ ಚಿಡ್ತಾವು. ಮಮ್ಮಿಗೆ ಅದ್ರ ಪಟ್ನೆ ಸಿಗ್ತಾವ. ನನಗೆ ಯಾಕೆ ಯಾರು ಗೊತ್ತಾ, ನಾನು ನೋಡ್ರೆ ಅನಿಸ್ತಾವ ಯಾರು ಗೊತ್ತ. ಫಸ್ಟ್ ಮೊದಲಿಗೆ ನಾ ಏನು ಮಾಡೀನಿ, ಒಂದು ಸರ್ತಿ ಒಂದು ಆಡ ಕಟ್ಟುತ್ತಂತ ಸಿಟ್ಟು ಬತ್ತು, ಜೋರು ಜಗ್ಗಿನಿ, ಅದು ಪಾಪ ತಿರ್ಕೋತು. ಸೊ ಇರಲಿ ತಿಳಿಸಿಂದ ಅವಾಗಿನ ಹಿಡಿದು ನಾ ಏನು ವಿಚಾರ ಮಾಡ್ತೀನಿ ಅಂದ್ರೆ, ಸೊ ಯಾವುದೂ ಆಡುಗಳಿಗೆ ಬಡಿಯಂಗಿಲ್ಲ ಏನಿಲ್ಲ. ಸೊ ಫಸ್ಟ್ ಬಡಿತಿದ್ನಿ. ಸೊ ಈಗ ಅವಾಗಿನ ಗೊತ್ತು ಬಡಿಯಂಗಿಲ್ಲ. ಸೊ ಬಡ್ದು ಬಡಿಯಂಗೂ ಇಲ್ಲ. ಮತ್ತು ಅದ್ರ ಸಂಬಂಧ ಸಾವಕಾಶ ಎಷ್ಟು ಆದವು ಹುಡುಕಾಡಿ ಜಗ್ಗಿ ಕಿಸಿಂದ ಕಟ್ಟೋದು ಅಷ್ಟು ಮಾಡ್ತಾನೆ. ಸೊ ಮೊದಲಿನ ಗತ್ಲೆ ಏನ ಈಗ ಅದೇನು ಅಂತ ಬಡಿದು ಗಿಡಿದು ಹೊಡೆದು ಏನೂ ಮಾಡಂಗಿಲ್ಲ, ಯಾಕಂದ್ರೆ ಇರುವ ನಮಗೆ ಇಷ್ಟು ಆಡುಗಳದಾವು. ಸೊ ಮತ್ತು ಈಗ ನಾಲ್ಕು ಅಂದ್ರೆ ನಾಲ್ಕು ಉಳ್ದಾವು.
ಸೊ ಮೊದಲ 9 ದಿನ ಹತ್ತಿದ್ದು ಫಸ್ಟ್ ನಾವು ವಿಡಿಯೋ ಮಾಡಲಾಗಿದ್ನಿ ಅವಾಗ. ಸೊ ಇದು ಸ್ವಲ್ಪ ನೋಡ್ರಿ ವ್ಯೂ, ಮುಂಜಾನೆ ಏನ ಸೂರ್ಯ ಉರಿಯಾಗಿಲ್ಲ, ಉದಿಯಾಗಿಲ್ಲ. ಸೊ ಈ ಟೈಪ್ ವಾತಾವರಣ ಕಾಣಿಸ್ತೈತಿ ಮನೆ ಮುಂದೆ. ಸೊ ಹಸಿರು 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 ಎದ್ದು ರೂಪಾಯಿ ಮನೆ ಮುಂದೆ ಹಸಿರು ಹಸಿರಾಗಿ ಕಾಣಿಸ್ಲಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಹಸಿರು ಹಸಿರು ಕಾಣಿಸ್ತೈತಿ ಅಂತೇಳಿ ಕಿಶಿಂದ. ಸೊ ಇದಷ್ಟೇ ಅಲ್ಲ, ಇದು ನೋಡ್ರಿ ಎಷ್ಟು ಹಸಿರು ಹಸಿರು ಕಾಣಿಸ್ತೈತಿ ಮನೆ ಮುಂದೆ. ಸೊ ಎದ್ದು ರೂಪಾಯಿ ಇಂಥ ವಾತಾವರಣದಾಗ ಫ್ರೆಶ್ ಆಗಿ ಎದ್ದು ಹತ್ತಿಕೋರಿ ನೀವು, ಎಲ್ಲ ಆರಾಮ್ ಸರಿ ಇರ್ತೈತಿ ಜೀವನ, ಲೈಫ್ ಪೂರ್ತಿ. ಸೊ ಫೈನಲಿ ಇಲ್ಲೇನ ನಿಮ್ಗೆ ಕಾಣಿಸತ್ತೆ, ಇದು ನಮ್ಮ ಜೋಳ ಈಗ ಆಲ್ಮೋಸ್ಟ್ ತೆನೆ ಹಾಕ್ಲತ್ತೈತಿ. ಈಗ ಮ್ಯಾಗ ಸಣ್ಣಗೆ ಇಲ್ಲಿ ನೀವು ಕಾಣಿಸ್ಲಾತೈತಿ ಇದು. ಸೊ ಸಣ್ಣಗೆ ಈಗ ಹೂ ಬಿಡ್ಲಾತೈತಿ. ಸೊ ಈಗ ಏನ ತೆನೆ ಆತವು. ಆ ತೆನೆ ಆದ ಬಳಿಕ ಇದನ್ನು ನಾವು ಕಡ್ದ ಕಿಶಿಂದ ಎಲ್ಲ ಜಿರ್ನ ಜರ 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 ಕಡ್ದ ಮನೆಗೆ ಇಟ್ಕೋತಿದ್ವು. ಫಸ್ಟ್ ಏನಾತಿತ್ತು, ನಮ್ಮ ಕಣಿಕಿ ಮನೆಗೆ ಬೇಕಾದತ್ತೇಳಿ ನಾವು ಇಟ್ಕೋತಿದ್ವು. ಈಗ ಆಕಳು ಇಲ್ಲ. ಸೊ ನೋಡಿದ್ರೆ ಏನಾದೈತಿ ಅಂತ ಹೇಳಿ ಕಿಶಿಂದ. ಸೊ ಇಲ್ಲಿ ನೋಡ್ತಿರ್ಬೋದು ಆಡುಗಳನ್ನ ಶಿಸ್ತು ಜಬರ್ದಸ್ತ್ ಅಂದ್ರೆ ಜಬರ್ದಸ್ತಾಗಿ ಹೊರಗೆ ಕಟ್ಟಿದೆವು. ಇಲ್ಲಿ ಮರಿಗಳನ್ಕ ಜಗದಾಡ ಜಿಗಿದಾಡ್ಲತ್ತಾವು. ಅದ್ರ ಪಾಡಿಗೆ ಅವು ಎಂಜಾಯ್ ಮಾಡತ್ತಾವ, ಇದ್ರ ಪಾಡಿಗೆ ಇವು ಎಂಜಾಯ್ ಮಾಡತ್ತಾವ. ಇವು ಏನು ಮಾಡತ್ತಾನು ಅಂತೇಳಿ ನೋಡತ್ತಾವ. ಇಲ್ಲಿ ನೋಡ್ತಿರ್ಬೋದು. ಸೊ ಫೈನಲಿ ಈಗ ಮಮ್ಮಿ ಇವಕ್ಕೆಲ್ಲ ಇನ್ನಕ್ಕೆ ರೊಟ್ಟಿ ಏನು ರೊಟ್ಟಿ ಇಡ್ಬೇಕು, ಇಲ್ಲಕ್ರೆ ಕಾಳರ ಏನಾರ ಇಡಬೇಕು. ಸೊ ಇದ್ರನ್ನ ಇಲ್ಲೇ ಹೊರಗೆ ಬಿಟ್ಟಿದ್ದಾನೆ. ಸೊ ಇದನ್ನೆಲ್ಲ ಸ್ವಚ್ಛ ಮಾಡ್ಕೇಸಿಂದ ಈಗ ಸ್ವಚ್ಛ ಮಾಡ್ರಿ ಮಮ್ಮಿ ಇದನ್ನು. ಸೊ ಇಲ್ಲಿ ನಮ್ಮ ಗುಂಡ್ಯಾ ಜಿಗಿದಾಡಿ ಜಿಗಿದಾಡ್ಲತ್ತಾನ ಅದ್ರ ಜೋಡಿ. ಇಲ್ಲಿ ಮರಿಗಳು ಹಿಂಗೆ ಜಿಗಿದಾಡ್ಲತ್ತಾವು. ಅಲ್ಲಿ ಇದು ನೋಡ್ರಿ, ಮರಿ ಎಷ್ಟು ಚಂದ ಜಿಗಿದಾಡ್ತಾವ ನೋಡ್ರಿ, ಎಷ್ಟು ಖುಷಿ ಅನಿಸ್ತೈತೆ ನಮ್ಗೆ ನೋಡಕ್ಕೆ. ಸೊ ಇರಲಿ ಒಂಥರ ಇದ್ರ ನೋಡ್ಕೋತ ಕೂತೀವಿ ಚಂತನ ದಿವ್ಸ ಹೋಗಿದ್ದ ಗುರ್ತಾಗಂಗಿಲ್ಲ. ಸೊ ಅಷ್ಟು ಮಜಾ ಬರ್ತೈತಿ ಮನೆ ಇಲ್ಲಿ. ಹಿಂಗೆ ವಾತಾವರಣ ಇತ್ತು ತಿಳ್ಕೊರಿ ನೀವು ಯಾರಿಗಾದ್ರೂ, ಒಬ್ಬರೇ ಇದ್ರೂ ಆಗಲಿ, ಫ್ಯಾಮಿಲಿ ಇದ್ರು ತೊಗೊಂಡಿದ್ರು ಸೊ ಬೇಜಾರು ಅನ್ಕೊ ಏನೂ ಆಗೋದಿಲ್ಲ. ಸೊ ಇದು ಟೈಪ್ ವಾತಾವರಣ ಸೃಷ್ಟಿ ಮಾಡ್ಕೋಬೇಕು ನೀವು ಅಂತ ಹೇಳಿ ನಾ ಭಾವಿಸ್ತೇನೆ. ಸೊ ಈಗ ಫೈನಲಿ ಇಲ್ಲೇನೈತಿ ಜಬರ್ದಸ್ತಾಗಿ ಇವ ರೊಟ್ಟಿ ಮುರಿಯತ್ತಾರ ಮಮ್ಮಿ. ಈಗ ರೊಟ್ಟಿ ಯಾಕೆ ಮುರಿಯತ್ತಾರಪ್ಪ ಅಂತಂದ್ರೆ, ಸೊ ಮೊದಲು ನಮ್ದು ಆಕಳಿತ್ತು, ನಾವೆಲ್ಲ ರೊಟ್ಟಿ ಗಿಟ್ಟಿ ನಮ್ದು ಮನೆ ಒಳಗೆ ಏನು ಉಳ್ದಿರ್ತೈತಲ್ಲ, ಸೊ ಅದನ್ನೆಲ್ಲ ನಾವೇನು ಮಾಡ್ತಿದ್ವಿ, ನಮ್ಮ ಆಕಳಿಗೆ ನೀರಿನಾಗ ಮಿಕ್ಸ್ ಮಾಡ್ಕೇಸಿಂದ ಆ ನೀರು ಕುಡ್ದಂಗೆ ಆಗತ್ತೆ ಅಂತ ಹೇಳ್ಕಿಸಿಂದ ಅದು ಮೇವು ಇದೇನು ಉಳ್ದಿದ್ದಿರುತ್ತಲ್ಲ ಅನ್ನ ರಾತ್ರಿದ, ಅದೆಲ್ಲ ಅದಕ್ಕೆ ಹಾಕ್ತಿದ್ವು. ಸೊ ಈಗ ಏನೈತಿ, ಇದು ನಮ್ಮ ನಿರ್ವಹಣೆ ಇಲ್ಲ ನಮಗೀಗ. ಅದೆಲ್ಲ ಉಳಿದ್ರೆ ವೇಸ್ಟ್ ಆದೈತಿ, ಚಕಡಿ ಕಡೆ ಚೆಲ್ಲಾಡೋದು ಬೇಡ, ಅನ್ನ ಚೆಲ್ಲಾಡೋದು ಬೇಡ ಅಂತ ಹೇಳ್ಕಿಸಿಂದ ನಾವೇನು ವಿಚಾರ ಮಾಡ್ತೀವಿ ಅಂದ್ರೆ, ಇವೆಲ್ಲ ಹಂಚ್ಕೊಂಡು ಹಿಂಗೈತಿ ಸ್ವಲ್ಪ ಸ್ವಲ್ಪ ಬುಟ್ಟಿ ಒಳಗೆ ಅದು ಹಾಕಿ ನಮ್ಮ ಆಡುಗಳಿಗೆ ತಿನ್ನಾಕ ಇಡ್ತೀವಿ. ಸೊ ಆಡುಗಳ ಹತ್ರ ತಿಂದು ಎಲ್ಲ ಖಾಲಿ ಮಾಡ್ತಾವೆ ಅಂದ್ರೆ, ಸೊ ಆ ಕಡೆ ಈ ಕಡೆ ಒಗದೀವಿ ಅಂದ್ರೆ ತಗೋರಿ ಅನ್ನದ ಬೆಲೆ ಭಾಳ ಐತಿ. ಸೊ ಅದ್ರ ಸಂಬಂಧ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಕಿಸಿಂದ ನಾವು ವಿಚಾರ ಮಾಡ್ತೀವಲ್ಲ. ಸೊ ಈಗ ಆಡುಗಳಿಗೆ ಇದು ಎಲ್ಲ ಇದು ರೊಟ್ಟಿ ಮತ್ತು ಅದು ಏನು ಉಳ್ದಿರ್ತೈತಲ್ಲ, ಸೊ ಅದನ್ನೆಲ್ಲ ಹಾಕ್ತೀವಿ. ನಮ್ಮ ಮರಿಗಳು ಈಗ ಜಸ್ಟ್ ಅದಕ್ಕೆ ತಿನ್ನಾಕ ಟ್ರೈ ಮಾಡತ್ತವ್ರನ್ನ. ಅಂದ್ರೆ ಸ್ವಲ್ಪ ಈಗ ಹಲ್ಲು ಬರ್ತಾವೆ, ಹಲ್ಲು ಗುಳು ಗುಳು ಮಾಡ್ತಿರ್ತಾವಲ್ಲ ಅದ್ರು. ಸೊ ಅದ್ರ ಸಂಬಂಧ ಈಗ ತಿನ್ನಾಕ ಟ್ರೈ ಮಾಡ್ತಾವ್ರನ್ನ. ಅಂದ್ರೆ ರೊಟ್ಟಿ ಸ್ವಲ್ಪ ಸ್ವಲ್ಪ ತಿನ್ನಾಕ ಇನ್ನು ಟ್ರೈ ಮಾಡ್ಲತ್ತಾವ ಈಗ ಜಸ್ಟ್. ಸೊ ಅದ್ರ ಜೋಡಿ ನಮ್ಮ ಗುಂಡೆ ಒಬ್ಬ ಜಿಗಿದಾಡಿ ಜಿಗಿದಾಡ್ತಾನು, ಅದಕ್ಕೆ ತಿನ್ನೋಕೆ ಬಿಡೋದಿಲ್ಲ ನಾವು, ಕಾಡೇ ಕಾಡ್ತಾನೆ ಮರಿಗಳಿಗೆ.
ಸೊ ಫೈನಲಿ ಇಲ್ಲಿ ಏನ ನಿಮಗೆ ನೀರು ಕಾಣಿಸತ್ತಲ್ಲ, ಈಗ ನೀರು ಬಂದ್ಲತ್ತಾವು. ಇವು ನೀರು ಎಲ್ಲಿ ಬರ್ತಾವ ಅಂತಂದ್ರೆ, ಸೊ ಏನೂ ಇಲ್ಲ, ಬೊಂಬದಾಗ ನೀರು ಬರ್ತದೆ. ಇಲ್ಲಿ ಪೈಪ್ ಕಾಣಿಸತ್ತಲ್ಲ, ಈ ಪೈಪ್ಲಿಂದ ಇಲ್ಲಿ ದಾಸಿ ಇಲ್ಲಿ ನೀವು ಡೈರೆಕ್ಟ್ ಇಲ್ಲಿ ಕನೆಕ್ಷನ್ ತೊಗೋತೀವಿ. ಸೊ ಇಲ್ಲಿ ದಾಸಿ ನಾವು ಏನು ಮಾಡ್ತೀವಿ, ಇದ್ರ ಒಂದು ದಾಸಿ ಇಲ್ಲಿ ನೀರು ಬರ್ತಾವೆ. ಡೈರೆಕ್ಟ್ ನೀರು ಬಂದ ರೂಪಾಯಿ ಅಂದ್ರೆ ಸುರುದೊಂದು ಕೆಲಸ ಕಮ್ಮಿ ಐತಿ. ಸೊ ಡೈರೆಕ್ಟ್ ಬರ್ತಾವಲ್ಲ, ಅದಕ್ಕೆ ನೀರು ಹೆಂಗೆ ಅದಾವ, ಜಬರ್ದಸ್ತ್ ಹಿಂಗೆ ಅದಾವ ನೀರು. ಸೊ ಇಲ್ಲೇನು ನೋಡತ್ತೀರಿ ನೀವು ಮರಿಗಳು ಮತ್ತೆ. ಸೊ ಫೈನಲಿ ಇವೇನೈತಿಲ್ಲ, ಇವನ್ನ ಗಾಡಿ ಬಿಡಂಗೆ ಕಾಣಿಸೋದಿಲ್ಲ. ಸೊ ಅದಕ್ಕೆ ಜೋರಂಗೆ ಹೊಡೆದ ಕೇಸಿಂದ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಜಸ್ಟ್ ನೀರು ಈಚೆ ಕಡೆ ಹಾಕಿಬಿಟ್ಟಿದ್ವಿ ನಾವು ಇಲ್ಲಿ ಹೂವಿನ ಗಿಡದಾಗ. ಸೊ ಯಾಕಂತಂತಂದ್ರೆ ಇಲ್ಲಿ ನೋಡ್ರಿ, ಇದೆಲ್ಲ ಹಸಿ ಆಗಿದೆ ಈಗ. ಸೊ ಯಾಕೆ ಹಾಕಿದ್ವಿ ಅಂದ್ರೆ ನೀರು ವೇಸ್ಟ್ ಆಗಬಾರ್ದಲ್ಲ. ಸೊ ಅದ್ರ ಸಂಬಂಧ ಇಲ್ಲಿ ನೀರು ಇದ್ರಾಗ ಹಾಕಿಬಿಟ್ಟಿದ್ವು. ಸೊ ಇದನಕ ನೀರೆಲ್ಲ ಸಣ್ಣಗೆ ಹಾಯ್ಲಾತೈತಿ. ಅಂದ್ರೆ ಇದಕ್ಕೆ ಸೊ ಹೂವಾಗಿ ಹಸಿರಾಗಿ ಹಸಿರು ಇರ್ಲಾಕ ಕಾರಣ ನೀರು ಬೇಕಲ್ಲ. ಸೊ ಅದ್ರ ಸಂಬಂಧ. ಸೊ ನಮ್ಮಲ್ಲಿ ನೀರು ಅದು ಹೆಂಗೆ ಹಾಸ್ತೀವಿ ಅಂತಂದ್ರೆ, ನಾವು ಈ ಟೈಪ್ ಕೌಲ್ಯಾಗ ಕೆಲವು ಪೈಪ್ಲೈನ್ ಮಾಡ್ಕೊಂಡು ಹೋಗಿರ್ತಾರೆ. ಪೈಪ್ಲೈನ್ ಎಲ್ಲದವ್ರ ಈ ಟೈಪ್ ಕೌಲಿ ಕೌಲಿ ಮಾಡಿ ಹೊಲಕ್ಕೆ ನೀರು ಹಾಸ್ತಿರ್ತಾರೆ. ಸೊ ನಾವು ಮನೆ ಮುಂದೆ ನಾವು ಏನು ಮಾಡಿದ್ವಿ ಅಂತಂದ್ರೆ, ಈ ನಮ್ಮ ಗಾಡಿಗಳು ಹಾಯ್ದಾಡ್ಲಕ್ಕ, ಸೊ ಇದು ಇಲ್ಲಿ ಪೈಪ್ ಒಳಗೆ ದೊಡ್ಡ ಪೈಪ್ ಹಾಕಿಸಿಂದ ನೀರು ಮುಂದೆ ಹೋಗ್ಲಕ್ಕ ಬಿಟ್ಟು. ಸೊ ಆಲ್ಮೋಸ್ಟ್ ಒಂದು 90% ಎಲ್ಲ ಕೆಲಸ ನಮ್ಮ ಮುಗಿದು. ಸೊ ಇನ್ನೇನೈತಿ, ಬೇರೆ ಮನೆಯೊಳಗೆ ನಾಷ್ಟ ಮಾಡಿರ್ತಾರೆ. ಸೊ ಶಿಸ್ತಾಗಿ ನಾಷ್ಟ ಮಾಡೋಣಂತ, ನಮ್ಮ ಡ್ಯೂಟಿ ಟೈಮ್ ಆಗೈತಿ. ಸೊ ಆ ಕಡೆ ಹೋಗೋಣಂತ. ಟೈಮ್ ಕರೆಕ್ಟ್ ಬಂದಿದೆ 9 ಗಂಟೆ ಏನಾಗೈತಿ. ಸೊ ಲೇಟ್ ಮಾಡೋದು ಬೇಡ, ಲೆಟ್ಸ್ ಹೋಗೋಣ ಬರ್ರಿ. ಸೊ ನಮ್ಮ ಆಡುಗಳು ಅನ್ಕೋ ಶಿಸ್ತಂಗೆ ಶಿಸ್ತು ಅಂದ್ರೆ ಶಿಸ್ತಂಗೆ ಒದರ್ಲತ್ತಾವು. ಸೊ ಅವಕ್ಕೆ ಇನ್ಕ ರೊಟ್ಟಿ ಇಟ್ಟಿದ್ವು. ಸೊ ಆದ್ರೂ ಇನ್ನ ಮೇವು ಬೇಕಾಗೈತಿ. ಸೊ ಅದಕ್ಕೆ ಮಮ್ಮಿ ಪಪ್ಪ ಮೇವು ತರಕ್ಕೆ ಹೋಗ್ಯಾರು. ಸೊ ಈಗ ಇಲ್ಲಿ ನೋಡ್ತಿರೋದು ಶಿಸ್ತು ಅಂದ್ರೆ ಶಿಸ್ತು ಒದರ್ಲತ್ತಾವು. ಇವಕ್ಕೆ ಎಲ್ಲ ಈಗ ಮೇವು ಆಸೆ ಬಿದ್ದ ಒದರ ಒದರ್ಲತ್ತಾವು. ಸೊ ಅದಕ್ಕೆ ಮೇವು ಬೇಕಲ್ಲ, ಹೊಟ್ಟಿಗೆ ಬೇಕು ಚಂತನ, ಅದ್ರ ಸಂಬಂಧ ಮೇವು ಅದು ತರಕ್ಕೆ ಹೋಗ್ಯಾರು. ಸೊ ಈಗ ನಮ್ಮ ಡ್ಯೂಟಿಗೆ ನಾವು ಹೋಗೋಣಂತ, ನಮ್ಮದು ಕೆಲಸನ ಏನೋ ಭಾಳ ಅದಾವು. ಸೊ ಅದನ್ನೆಲ್ಲ ಮುಗ್ಸೋಣಂತ ಬರ್ರಿ. ಸೊ ಫೈನಲಿ ಇವತ್ತಿನ ವ್ಲಾಗ ನಿಮಗೆ ಇಷ್ಟ ಆತ ತಿಳ್ಕೊತನು. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದ ಮರಿಲಾಕ ಹೋಗ್ಬೇಡ್ರಿ. ಸೊ ನಾಳೆ ವಿಡಿಯೋದಾಗ ಮತ್ತೆ ನಿಮ್ಗೆ ಸಿಗ್ತನು. ಅಲ್ಲಿವರೆಗೂ ಟೇಕ್ ಕೇರ್.